ವಿಜಯಲಕ್ಷ್ಮಿ ಅವ್ರ ಜೊತೆ ಏನಾದ್ರು ಮಾತಾಡಿದ್ರು ಮ್ಯಾಮ್ ಈ ಘಟನೆ ಆದ್ಮೇಲೆ?
ಮಾತು ಅನ್ನೋದಕ್ಕಿಂತ ಮಾತು ಅಂತ ಹೇಳಕ್ಕಾಗಲ್ಲ. ಅಫ್ಕೋರ್ಸ್ ಮೀಟ್ ಮಾಡಿದ್ದು ಹೌದು. ಮೀಟ್ ಮಾಡಿ ನಮ್ಗೆ ಅವ್ರ ಧೈರ್ಯ ಹೇಳ್ತಾರೆ, ನಾವು ಅವ್ರದ್ದು ಹೇಳೋದಲ್ಲ. ಸೊ ಅದಕ್ಕೆ ನಾನು ಹೇಳಿದ್ದು ಅಷ್ಟು ಸ್ಟ್ರಾಂಗ್ ಲೇಡಿನ ನಾನು ನೋಡೇ ಇಲ್ಲ ಅಂತ.
ಬ್ರಿಲಿಯಂಟ್.
ಚಾನ್ಸೇ ಇಲ್ಲ, ನಾನಂತೂ ನೋಡಿಲ್ಲ. ನಮ್ಗೆ ಹೇಗಿದೆ, ಏನ್ ನಡೀತಾ ಇದೆ ಏನು. So it's just like replica of Darshan. So Darshan ಅವ್ರು ಹೇಗೆ ನಿನ್ನ ಪ್ರೀತಿಯಿಂದ ಮಾತಾಡ್ತಾರೋ ಅದೇ ತರಾನೇ. ಸೊ ಬಿ ಸ್ಟ್ರಾಂಗ್ ಅಂತ ನಾವ್ ಹೇಳೋಂಗೆ ಇಲ್ಲ. ಸೊ she is so ಆ ಥರದ್ ಲೇಡಿ. ಸೊ ಮಾತಾಡಿ ಇಲ್ಲ, ಖಂಡಿತ ಬರ್ತಾರೆ, ಸೊ ಬೇಗ ಬರ್ತಾರೆ. ಬಟ್ ನಾನ್ ಅವ್ಳಿಗೆ ಏನು ಆತಂಕ ಇದ್ದಿದ್ದು ಅಂತಂದ್ರೆ ಒಂದು ಅಭಿಮಾನಿಗಳಿದೇನೆ. ಸೊ ಅಭಿಮಾನಿಗಳನ್ನ ಹಿಡಿದಿಡೋದಿದೆಯಲ್ಲ, ಅದು ತುಂಬಾನೇ ಕಷ್ಟ. ಏನೋ ಒಂದ್ ಮಾಡಕ್ ಹೋಗಿ ಇನ್ನೊಂದೇನೋ ಆಗ್ಬಾರ್ದು ಅಂತ. ಹಾಗಾಗಿ ಅಭಿಮಾನಿಗಳಲ್ಲಿ ಅವಳು ಅದನ್ನೇ ಕೇಳ್ಕೊಂಡು ಈವನ್ ಪೋಸ್ಟ್ ಕೂಡ ಹಾಕಿದ್ಲು, ಯಾವ್ದೇ ರೀತಿಯಾದಂತಹ ಇದನ್ ಮಾಡ್ಕೋಬೇಡಿ, ದುಗುಡಕ್ಕೆ ಕೋಪ ಈ ತರದೆಲ್ಲ ಶಾಂತವಾಗಿರಿ ಅಂತ. ಸೊ ಆ ರೀತಿಯಾಗಿ ನಮ್ಮನ್ನೇ ಸಮಾಧಾನ ಮಾಡ್ಬಿಟ್ಟು ಏನಾಗಲ್ಲಮ್ಮ, he will come back. So ನಾವು ಮಾತಾಡ್ಸ್ಕೊಂಡ್ ಬಂದೀನಿ, he is fine, ಎಲ್ಲ ಆರಾಮಾಗಿದ್ದಾರೆ, ಏನು ತೊಂದ್ರೆ ಇಲ್ಲ, ಹೀಗೆ.
ಏನಾದ್ರು ಅವ್ರ ಜೊತೆ ಏನ್ ಮಾತನಾಡಿದ್ರು ಅಂತ ಹೇಳಿದ್ರ ಮ್ಯಾಮ್? ಅಂದ್ರೆ ಅವ್ರ ತಾಯಿಗ್ ಬೇರೆ ಹುಷಾರಿಲ್ಲ ಅಂತ ಈ ಸುದ್ದಿ ಕೇಳಿ ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ನಿಮ್ ಜೊತೆ?
ಹೌದು ಹೌದು ಹೌದು. ಇಲ್ಲ, ಅಮ್ಮ ಇವಾಗ ಚೆನ್ನಾಗಿದ್ದಾರೆ, ಪರವಾಗಿಲ್ಲ ಅಂತ ಅಷ್ಟೇನೆ. ಸೊ ಮೋಸ್ಟ್ಲಿ ಅವರುನು ಹೋಗಿ ನೋಡ್ಕೊಂಡ್ ಬರ್ತಾರೆ ಅನ್ಸುತ್ತೆ ಈ ವಾರ. ಅದ್ರ ಬಗ್ಗೆ ಗೊತ್ತಿಲ್ಲ ನನ್ಗೆ. ಅಲ್ಲಿ ಏನ್ ಮಾತಾಡಿದ್ರು ಗೊತ್ತಿಲ್ಲ, ನಾನು ಕೇಳಲಿಲ್ಲ, because that's totally personal ಇದು. ಯಾಕಂದ್ರೆ ಆ ರೀತಿಯಾಗಿ ನೋವಿನ ಇದ್ರಲ್ಲಿ ಇದ್ದಾಗ ಡೆಫಿನೆಟ್ಲಿ ಅವ್ರು ಒಬ್ರಿಗೊಬ್ರು ಆಸರೆಯಾಗಿ ಒಂದ್ ಪ್ರೀತಿನ ಹಂಚ್ಕೊಂಡಿರ್ತಾರೆ, ನಾನು ಇದೀನಿ ಅನ್ನೋಂತ ಸಾಂತ್ವನ ಕೊಟ್ಟಿರ್ತಾರೆ. ಬಿಟ್ರೆ ಮತ್ ಇನ್ನೇನನ್ನು ಅಲ್ಲಿ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ.
ನೀವು ಹೇಳ್ತಾ ಇದ್ರಿ ವಿಜಯ್ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಅವ್ರಿಗೆ ಗೊತ್ತು ಯಾವ ರೀತಿ ಅವ್ರನ್ನ ಆಚೆ ಕರ್ಕೊಂಡ್ ಬರ್ಬೇಕು ಅಂತ. ಅವ್ರನ್ನ ಆಚೆ ಕರ್ಕೊಂಡ್ ಬರೋ ಪ್ರೋಸೆಸ್ ಅಲ್ಲಿ ವಿಜಯಲಕ್ಷ್ಮಿ ಅವರು ತುಂಬಾ ದೊಡ್ಡ ಪಾತ್ರವನ್ನ ಪೋಷಣೆ ಮಾಡ್ತಿರುವಂತದ್ದು. ಅಂದ್ರೆ ಕೋರ್ಟ್ಗೆ ಲಾಯರ್ ಯಾರನ್ನ ತಗೋಬೇಕು, 3-4 ಲಾಯರ್ನ ಚೇಂಜ್ ಮಾಡಿದ್ರು ಅದು. ಮತ್ತೆ ಬ್ರಿಲಿಯನ್ಸಿ, ತುಂಬಾ ಬ್ರಿಲಿಯಂಟ್, ಅಂದ್ರೆ ಬ್ಯೂಟಿ ಅಂಡ್ ಬ್ರಿಲಿಯಂಟ್ ಗರ್ಲ್ಸ್ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇದ್ದಾರೆ ಅಂತ ಅನ್ಸುತ್ತೆ ಮ್ಯಾಮ್. ಅಂದ್ರೆ ಅವ್ರಿಗೂ ಕೂಡ ಹೇಳ್ತಾ ಇದ್ರು ಅವತ್ತು, ಅಂದ್ರೆ ಹೌದು ಅವ್ರು Arrest ಆಗಿದ್ದ ದಿನ ವಿಜಯಲಕ್ಷ್ಮಿ ಅವ್ರಿಗೂ ಶಾಕಿಂಗ್ ಅದು, because ಗೊತ್ತಿರ್ಲಿಲ್ಲ ಅವರಿಗೂ ಕೂಡ ಅದು ತುಂಬಾ ಆ ಕ್ಷಣಕ್ಕೆ ಅವರು ತುಂಬಾ ಭಯ ಪಟ್ಕೊಂಡಿದ್ರು ಅಂತ ಹೇಳಿ.
ಹೌದೌದು, ಖಂಡಿತ ನಿಜ. ಯಾಕಂದ್ರೆ ಅದೆಂತ ಶಾಕ್ ಅಲ್ವಾ ಅದು. ಅದ್ ನಿಜವಾಗ್ಲೂ ಯಾರು ಎಕ್ಸ್ಪೆಕ್ಟ್ ಮಾಡ್ತಾರಾ ಈ ತರ ಅಂತ. ತುಂಬಾನೇ ಶಾಕ್ ಆಗಿತ್ತು, ಅದ್ ನಂಬಕ್ಕೆ ಆಗ್ಲಿಲ್ಲ. ಆಮೇಲೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಈಗ ನಮ್ ಜೊತೆನಲ್ಲಿ ನಮ್ಗೆ ಆಸರೆ ಆಗಿರೋ ಸ್ಟ್ರಾಂಗ್ ಆಗಿ ನಾವ್ ಯಾಕಿರ್ತೀವಿ ಅಂದ್ರೆ ನಮ್ ಜೊತೆನಲ್ಲಿ ನಮ್ ಹಸ್ಬೆಂಡ್ ಇರ್ತಾರೆ ಅಥವಾ ಅಪ್ಪ ಅಮ್ಮ ಇರ್ತಾರೆ ಅಂತ ಅಲ್ವಾ. ಸೊ ಅವ್ರಿಗೆ ಏನೋ ತೊಂದ್ರೆ ಆಗ್ಬಿಟ್ಟಿದೆ, ಈ ತರ ಆಗಿದೆ ಅಂದಾಗ ನಿಮ್ಗೆ ಕೈ ಕಾಲು ಓಡೋದಿಲ್ಲ.
ತುಂಬಾನೇ ಕಷ್ಟ, ಅದು ಏನ್ ಮಾಡ್ಬೇಕು ಏನು ಅನ್ನೋದೇ ಗೊತ್ತಾಗಲ್ಲ. ಆ ರೀತಿನಲ್ಲಿ ಧೈರ್ಯ ತಗೊಂಡು ಏನ್ ಮಾಡ್ಬೇಕು ಹೇಗೆ, ಯಾಕೆಂದ್ರೆ ಮನೇಲಿ ಕುತ್ಕೊಂಡು ದುಃಖ ಪಡೋದ್ರಿಂದ ಇವಾಗ ಏನು ಆಗಲ್ಲ. ಇದನ್ನ ಹೇಗೆ ಎದುರಿಸ್ಬೇಕು ಅನ್ನೋದ್ರ ಬಗ್ಗೆನೇ ನೋಡ್ಬೇಕು. ಸೊ ಅದ್ರ ಬಗ್ಗೆ as she is strong, she will do it.
ಜೊತೆಗೆ ಅವರು ಸೆಲೆಬ್ರಿಟೀಸ್ಗೆ ಕಾಲ್ ಅಂತ ಹೇಳ್ಬಿಟ್ಟು ಒಂದ್ ಮೆಸೇಜ್ ಪಾಸ್ ಮಾಡಿದ್ರು. ಆ ಮೆಸೇಜ್ಗೆನೆ ಎಲ್ರು ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ರು. ಅಂದ್ರೆ ವಿಜಯಲಕ್ಷ್ಮಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂತ ಅಂದ್ರೆ ಇದನ್ನ ಅಭಿಮಾನಿಗಳಿಗೆ ಇದು ತಲುಪ್ಬೇಕು, ಮತ್ತೆ ನಾಟುತ್ತೆ ಮನ್ಸಿಗೂ ಕೂಡ. ಇದು ಯಾರು ಕೂಡ ಎಲ್ಲೂ ಕೂಡ ಏನು ಮಾತನಾಡೋದಾಗ್ಲಿ ಬೇರೆಯವ್ರ ಬಗ್ಗೆ ಅದೆಲ್ಲ ಏನು ಮಾತಾಡಲ್ಲ, ಕಂಟ್ರೋಲ್ ಆಗುತ್ತೆ. ಎಲ್ರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ವಿಜಯಲಕ್ಷ್ಮಿ ಅವರು ಅಂತಂದ್ರೆ ಅವ್ರಿಗೂ ಅಪ್ರಿಶಿಯೇಷನ್ ಸಿಗ್ತಾ ಇತ್ತು. ಜೊತೆಗೆ ಅಭಿಮಾನಿಗಳು ಈಗ Darshan ಅವ್ರ ಬಗ್ಗೆ ಎಷ್ಟು ಪ್ರೀತಿ, ಹುಚ್ಚು ಅಭಿಮಾನ ಅಂತ ಅಂದ್ರೆ 6106 ಕೈದಿ ನಂಬರ್ ಕೂಡ ಈಗ ಎಲ್ಲಾ ಕಡೆ ಅದೇ ಟ್ರೆಂಡಿಂಗ್ ಅಲ್ಲಿ ಇರೋದು ಮ್ಯಾಮ್.
ಇಲ್ಲ ಹೌದು, ಆದ್ರೆ ಅದು ನನ್ ಪ್ರಕಾರ ಅದು ಅಭಿಮಾನ ಅಷ್ಟೇ. ಅವ್ರು ತೋರ್ಸ್ಕೊಳ್ಳೋ ಏನೋ ಒಂದ್ ಮಾಡ್ಬೇಕಲ್ವಾ. ಕೆಲವು ಸರಿ ಏನಾಗ್ಬಿಡುತ್ತೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು, ನನ್ ಪ್ರೀತಿನ ಹೆಂಗ್ ತೋರ್ಸ್ಬೇಕು, ಏನ್ ಮಾಡ್ಬೋದು, ಯಾರೋ ಒಂದೇನೋ ಪೋಸ್ಟ್ ಹಾಕ್ಬೋದು, ನಾನೇನೋ ಒಂದು ನನ್ ಬರಹ ಹಾಕ್ಬೋದು. ಅದು 1000 ಪದನ ನೀವು 50 ಪದದಲ್ಲಿ ಹಾಕಿರ್ತೀರ, ಅಷ್ಟೊಂದು ಓಡ್ತಿರತ್ ನಿಮ್ ತಲೆನಲ್ಲಿ. ಅಂತದ್ರಲ್ಲಿ ಏನು ಗೊತ್ತಿಲ್ಲದೆ ಇರೋಂತ ಬರೀ ಪ್ರೀತಿನ್ ಮಾತ್ರ ಮಾಡ್ತಾ ಇರ್ತಾರಲ್ವಾ, ಆ ರೀತಿಯಾದಂತ ಅಭಿಮಾನಿಗೆ ಏನ್ ಮಾಡ್ತಾರೆ, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಅಲ್ಲೋದ್ರೆ ಸಿಗಲ್ಲ, ಜೈಲಲ್ಲಿ ಖಂಡಿತ ಸಿಗಲ್ಲ, ಅದಕ್ಕೆ ಅದೇ ಆದಂತ ರೂಲ್ಸ್ ಇರತ್ತೆ. ಸೊ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಈಗ ಅವ್ರಿಗೆ ಸಿಕ್ಕಿರೋದು ಇದೊಂದೇ, ಈ ರೀತಿನಲ್ಲಿ ಮಾಡಿ ನಮ್ ಬಾಸ್ನ Dboss ಅಂತ ಹಾಕ್ಸ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಈ ನಂಬರ್ನ 6106 ಹಾಕೊಳ್ಳೋದಿನ ಇರ್ಬೋದು. ಹಿಂಗ್ ನನ್ ಪ್ರೀತಿನ ತೋರ್ಸ್ಬೇಕು ಅನ್ನುವಂಥದ್ದು ಅಷ್ಟೇ.